ಇತ್ತು. ಕಂಚಿನ ಕಂಠ, ಅದನ್ನ ಕೇಳ್ತಾ ಇದ್ರೇನೆ ಒಂಥರ ಮೈಯೆಲ್ಲ ರೋಮಾಂಚನವಾಗ್ತಾ ಇತ್ತು.
ನಾವು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಇಪ್ಪತ್ತು ಜನರ ತಂಡವನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಸುತ್ತಿ ಆಕಾಶವಾಣಿಗೆ ಸುಮಾರು ಒಂದೂವರೆ ಸಾವಿರ ಕಾರ್ಯಕ್ರಮಗಳನ್ನು ನೀಡಿದ್ವಿ.
ಹೌದು, ಕೊಟ್ಟಿದ್ದೀವಿ.
ಟಿವಿನಲ್ಲಿ ಕೊಟ್ವಿ, ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡು.
ಹೌದು ಹೌದು.
ರುದ್ರ ದೇವ ಗಂಗಾಧರ ಗೌರಿವರ ಮಂಗಳಕರ ಶಂಭುವಿನ ಸತಿ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. veeragase ಅಂತಂದ್ರೆ ನಮ್ಮೂರಲ್ಲಿ ಚಿರಪರಿಚಿತ ಪರಿಚಿತ. ಒಂದು ಕಾಲದಲ್ಲಿ ಇವರ ಕಂಚಿನ ಕಂಠದಿಂದ ಬಂತು ಅಂತಂದ್ರೆ ಆ ವೀರಗಾಸೆನೆ ಕೇಳಬೇಕು ಅಂತಂದ್ರೆ ಅದ್ಭುತ, ಮೈ ಕೈಗಳೆಲ್ಲ ರೋಮಾಂಚನವಾಗುತ್ತಿತ್ತು. ಅಂತ ಒಂದು ವೀರಗಾಸೆಯ ಪದವನ್ನು ನಮ್ಮ ಸ್ವಾಮಣ್ಣ ಅವರ ಬಾಯಿಂದ ಕೇಳೋಣ ಬನ್ನಿ ಸ್ನೇಹಿತರೆ. ಸ್ವಾಮಣ್ಣರೇ ನಮಸ್ಕಾರ. ಅಂದ್ರೆ ನಾವು ಸಣ್ಣ ಹುಡುಗರಿಂದ ಇದ್ದಾಗ್ಲಿಂದನೂ veeragase ನೋಡ್ಕೊಂಡ್ ಬಂದಿದ್ವಿ. ಈಗ ನಶಿಸಿ ಹೋಗಿದೆ, ನಮ್ಮೂರಲ್ಲಿ veeragase ಆಡೋರೇ ಇಲ್ಲ. ನಿಮ್ಮ ಕಂಠ ಅಂತಂದ್ರೆ ಅದ್ಭುತವಾಗಿತ್ತು, ಕಂಚಿನ ಕಂಠ. ಅದನ್ನ ಕೇಳ್ತಾ ಇದ್ರೇನೆ ಒಂಥರ ಮೈಯೆಲ್ಲ ರೋಮಾಂಚನವಾಗ್ತಾ ಇತ್ತು. ನಿಮ್ಗೆ ಈಗ ಹೆಂಗ ಅನ್ನಿಸ್ತಾ ಇದೆ?
ಈಗಿನ ಒಂದು ಕಾಲ ನೋಡಿದ್ರೆ ಈಗ ಟಿವಿ ಮಾಧ್ಯಮಗಳು, ಮೊಬೈಲು, ಈ ಆರ್ಕೆಸ್ಟ್ರಾ ಇವೆಲ್ಲ ಬಂದು ನಮ್ಮ ಹಿಂದಿನ Janapada ಕಲೆ ನಶಿಸಿ ಹೋಗ್ತಾ ಐತೆ.
ಹಾ ಹಾ ಹ್ಮ್ ಹಾ ಹಾ ಹಾ
ನಿಜವಾಗ್ಲೂ ಕೂಡ ಇದನ್ನ ನೋಡ್ತಾ ಹೋದ್ರೆ ನಮಗೆ ಬಹಳ ದುಃಖ ಆಗ್ತೈತಿ.
ದುಃಖ ಆಗ್ತದೆ. ಹೌದು
ಇಡೀ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ನಾಡಿನ ಸಂಸ್ಕೃತಿ ಹಾಗೂ ಧಾರ್ಮಿಕವಾಗಿ ಕೂಡ ಇದು ಅತ್ಯಂತ ಒಂದು ಒಳ್ಳೆಯ Janapada ಕಲೆ.
ಹೌದು ಹೌದು ಹಾ ಹೌದು
ಭಜನೆ ಆಗಿರ್ಬೋದು, veeragase ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಇವೆಲ್ಲವನ್ನು ನಶಿಸಿ ಹೋಗ್ತಾ ಇದೆ.
ಹಾ
ನಾವು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಇಪ್ಪತ್ತು ಜನರ ತಂಡವನ್ನು ಕಟ್ಟಿಕೊಂಡು ರಾಜ್ಯಾದ್ಯಂತ ಸುತ್ತಿ ಹೊರದೇಶಕ್ಕೂ ಹೋದು, ಆಮೇಲೆ ಆಕಾಶವಾಣಿಗೆ ಸುಮಾರು ಒಂದೂವರೆ ಸಾವಿರ ಕಾರ್ಯಕ್ರಮಗಳನ್ನು ನೀಡಿದ್ವಿ, ಟಿವಿನಲ್ಲಿ ಕೊಟ್ವಿ, ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡು.
ಹೌದು ಹೌದು ಕೊಟ್ಟಿದ್ದೀವಿ. ಹೌದು ಹೌದು
ಇನ್ನೂ ಒಂದು ಸಂತೋಷದ ವಿಚಾರ ಅಂದ್ರೆ ಅವೆಲ್ಲವನ್ನು ಮಾಡಿ ಅದರ ಬಂದದ್ದ ಹಣವನ್ನ ಸಂಗ್ರಹಿಸಿ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ನಮ್ಮೂರಲ್ಲಿ ಶಿವಾಲಯ ಇರಲಿಲ್ಲ, ನಾವು ಬಾವಿ ಹತ್ರ ಶಿವಾಲಯವನ್ನು ನಿರ್ಮಿಸಿದ್ದು ಅತ್ಯಂತ ನಮಗೆ ಹೆಮ್ಮೆಯ ವಿಚಾರ.
ಹಾ ಓಕೆ ಹಾ ಹಾ ಹಾ
ಈ ವಿಚಾರದಲ್ಲಿ ನಾನು ಎಲ್ಲ ನಮ್ಮ ತಂಡದವರಿಗೂ ಕೂಡ ಅತ್ಯಂತ ಒಂದು ನಮ್ರತೆಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಾವು ಎಲ್ಲೇ ನೋಡಿದ್ರು veeragase, ಯಾವುದೇ ಊರಿಗೆ ಹೋಗಿ veeragase ನೋಡಿದಾಗ ನಮ್ಮ ಊರು ನೆನಪಾಗುತ್ತೆ. ನಾವು ಸಣ್ಣ ಹುಡುಗರಲ್ಲಿ ನೀವು veeragase ಆ ಇದನ್ನ ಪದ ಹೇಳ್ಬೇಕಾದ್ರೆ ಹಿಂಗಿತ್ತು ಅಂತಂದ್ರೆ ಅದೇ ನೆನಪು ನಮ್ಮ ತಲೆಯಲ್ಲಿ ಮನ್ಸಲ್ಲಿ ಅದೇ ಗುಯ್ಗುಡ್ತಾ ಇದೆ. ಮತ್ತೆ ಕೇಳ್ಬೇಕು ಅಂತ ತುಂಬಾ ದಿನಗಳಲ್ಲಿ ಅನ್ಕೊಂಡಿದೆ, ತುಂಬಾ ದಿನಗಳಿಂದ ಅನ್ಕೊಂಡಿದ್ದೆ. ಈಗ ಅಂತ ಒಂದು ಸಂದರ್ಭ, ಸುವರ್ಣಾವಕಾಶ ಬಂದಿದೆ. ನಿಮ್ಮ ಬಾಯಿಂದ ಆ ವೀರಗಾಸೆಯ ಕಂಚಿನ ಕಂಠದಿಂದ ಬರ್ಲಿ ಅಂತ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಖಂಡಿತ ಯಾಗಲೂ ಕೂಡ ಈ ತಾಯಿ ಸ್ವಾಮಿ ಒಂದು ಧ್ವನಿ ಕೊಟ್ಟಿದ್ದಾರೆ. ಆ ಧ್ವನಿಯಲ್ಲಿ ನಾನು ಬಂದ ಎರಡು ನುಡಿಗಳನ್ನ ಖಂಡಿತ ನಾನು ತಾಯಿಯ ಮುಂದೆ ಸ್ಮರಣೆ ಮಾಡ್ತೇನೆ.
ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳಿ.
ಬಡತ ಹಂಗೆ ರುದ್ರ, ದೇವ, ಗಂಗಾಧರ ಗೌರಿವರ ಮಂಗಳಕರ ಶಂಭುವಿನ ಸತಿ ಜಗದಂಬೆಯ ಮೋಹದ ಕುಮಾರನಾದ ಸಿದ್ಧಿ ವಿನಾಯಕನ ಪವಿತ್ರ ಪಾದಕ್ಕೆ ಪಡಮುಡುತ್ತ ರುದ್ರ, ದೇವ, ಇಂದು ನೆನೆಯುತ್ತಿರುವ ತಮ್ಮ ತಾಯಿ ಬನಶಂಕರಿ ದೇವಿಯ ಒಳ ಪೂಜೆಯ ಹಾಗೂ ಎಲ್ಲಾ ಕಾರ್ಯಕ್ರಮಗಳ ಸರ್ವ ಕಾರ್ಯಗಳನ್ನು ಯಾವ ವಿಘ್ನವಿಲ್ಲದೆ ಸುಗಮವಾಗಿ ನಡೆಸಿಕೊಡಬೇಕೆಂದು ಶ್ರೀ ವಿನಾಯಕನಲ್ಲಿ ಮತ್ತೊಮ್ಮೆ ಬೇಡುತ್ತಾ ರುದ್ರ, ದೇವ, ಕೆಂಡಡ ಉರಿಗಣ್ಣು, ಕಿವಿಗೆ ಚೌಕಲಿ ಮುತ್ತು, ಕರಡಿಗೆ ಶಿವದಾರ, ಕೊರಳಿಗೆ ಪದಕದ ಹಾರ, ಕುಂದನದ ಉಡಿದಾರ, ಕುತ್ತಿನ ಇದಾರ, ಹಸಿರು ಜಗಲಿಯ ಮೇಲೆ ಹಸನಾದ ನಡುಕಟ್ಟು, ಮುಂಬೈಗೆ ಮುರಿಕಂಕಡಿ ಬಂಗಾರದ ಬಳೆಯನ್ನಿಟ್ಟು ನಮ್ಮ ಶಿವಗಿರಿಯ ವೀರಭದ್ರ ನಾಟ್ಯವಾಡುತ್ತಾ ಅಗೋ ಅತ್ತ ಕಡೆಯಿಂದ ಬಂದನೆಯ, ಇಗೋ ಇತ್ತ ಕಡೆಯಿಂದ ಬಂದನೆಯ, ಹಸುರೊಬ್ಬ ಕೋಲಾಹಲ, ವಿಪರೀತ ನಾಯಕ, ಛಲದಂಕ ಮಲ್ಲ, ಮೂರು ಲೋಕದ ಗಂಡ, ಕದನ ಪ್ರಚಂಡ, ಅಡಿಗಡಿಗೂ ಅನೇಕ ಪವಾಡಗಳನ್ನು ನಡೆಸಿ ಶಿವಗಿರಿಯೊಳಗೆ ನೆಲೆಸಿರುವ ಶ್ರೀ ವೀರೇಶನೇ ನಿನ್ನ ಪವಾಡವು ಅಲ್ಲಿಗುಂಟು ಇಲ್ಲಿಗಿಲ್ಲೆಂದೇಳುವ ಈ ನರಕುರಿಗಳಿಗೆ ನೀನೇ ಗಂಡ ಭಕ್ತರ. ರುದ್ರ, ದೇವ, ಗಂಗಾಧರ ಗೌರಿವರ ಮಂಗಳಕರ ಶಂಭುವಿನ ಪುತ್ರ ವೀರೇಶನಿಗೆ ಪಡಮಡುತ್ತ ಏ ದೇವ, ಏ ಶಂಭು, ಈ ಮೈಲಾರಲಿಂಗ ಕ್ಷೇತ್ರದಲ್ಲಿ ಬಹಳ ಹಿಂದಿನ ಕಾಲದಲ್ಲಿ ಮಲ್ಲಾಸುರ ಮಣಿಕಾಸುರ ಎಂಬ ದೈತ್ಯರು ಬಹಳ ಕಾಟವನ್ನು ಕೊಡುತ್ತಾ ಋಷಿ ಮುನಿಗಳಿಗೆ ಹತ್ಯೆಯನ್ನು ಮಾಡಿ ಅನೇಕ ಕಷ್ಟವನ್ನು ಕೊಡ್ತಿರಲು. ಆವಾಗ ಋಷಿ ಮುನಿಗಳೆಲ್ಲ ಸೇರಿ ತಪವನ್ನು ಕೈದು ನಮ್ಮ ಕೈಲಾಸನಾದ ಪರಶಿವ ಮೂರ್ತಿಯಲ್ಲಿ ಭಿನ್ನಯಿಸಲು, ಆಗಲೇ ನಮ್ಮ ಪರಶಿವ ಮೂರ್ತಿಯು ಧರೆಗಿಳಿದು ಬಂದು ಆ ದೈತ್ಯರನ್ನು ಸಂಹಾರ ಮಾಡಿ ಇಂದು ಕೂಡ ಮೈಲಾರ ಕ್ಷೇತ್ರದಲ್ಲಿ ಮೈಲಾರಲಿಂಗೇಶ್ವರನೆಂಬ ಬಿರುದಾಂಕಿತದಿಂದ ನೆಲೆಗೊಂಡು ಶಿಷ್ಟಜನ ರಕ್ಷಕನಾಗಿಯೂ ದುಷ್ಟಜನ ಶಿಕ್ಷಕನಾಗಿಯೂ ಗಂಗಮಾಳಮ್ಮನವರ ಸಮೇತ ತಾಯಿ ಚೌಡಮ್ಮನವರ ಸಮೇತ ನೆಲೆಗೊಂಡಿರುವ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಗೆ ಚೌಡಮ್ಮ ದೇವಿಯವರಿಗೆ ನಮಸ್ಕರಿಸುತ್ತಾ ರುದ್ರ. ಹಾಗೆ ನಮ್ಮ ಗ್ರಾಮದಲ್ಲಿ ನೆಲೆಗೊಂಡಿರುವ ತಾಯಿ ಬನಶಂಕರಿಯು ಕೂಡ ಬಾದಾಮಿಯಲ್ಲಿ ಬಹಳ ದೈತ್ಯರು ಜನಗಳಿಗೆ ಕಾಟವನ್ನು ಕೊಡುತ್ತಿರಲು ಆಗಲೇ ಪರಶಿವನು ತನ್ನ ಪಾರ್ವತಿಯನ್ನು ಕುರಿತು, ಎಲೈ ಪಾರ್ವತ ದೇವಿ, ನೀನು ಧರೆಗಿಳಿದು ಹೋಗಿ ಬನ ಬಾದಾಮಿಯಲ್ಲಿ ನೆಲೆಗೊಂಡು ಅಲ್ಲಿಯ ದೈತ್ಯರನ್ನು ಸಂಹಾರ ಮಾಡಿ ಭಕ್ತರನ್ನು ಸಲಹಿ ಅಲ್ಲಿಯೇ ಬನಶಂಕರಿ ಎಂದು ಹೆಸರನ್ನು ಪಡೆದು ನೆಲೆಗೊಂಡು ಬರಬೇಕೆಂದು ಬೇಡಲು, ಆಗ ನಮ್ಮ ಜಗನ್ಮಾತೆಯಾದ ಪಾರ್ವತಾ ದೇವಿಯು ಕೈಲಾಸಗಿರಿಯಿಂದ ಧರೆಗಿಳಿದು ಬಂದು ಬಾದಾಮಿಗೆ ಹೋಗಿ ದುರ ದೈತ್ಯರ ಸಂಹಾರ ಮಾಡಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಇಂದು ಕೂಡ ಭಕ್ತರನ್ನು ಸಲಹುತ್ತಿರುವ ತಾಯಿ ಅನೇಕ ಸ್ಥಳಗಳಲ್ಲಿ ಬನಶಂಕರಿಯಾಗಿ ಬನದ ದೇವಿಯಾಗಿ ನೆಲೆಗೊಂಡು, ಅದೇ ರೀತಿ ನಮ್ಮ ಸೋಮೇನಹಳ್ಳಿ ಗ್ರಾಮದಲ್ಲಿ ಬನಶಂಕರಿಯಾಗಿ ನೆಲೆಗೊಂಡು ಇಂದಿನ ಈ ಪುಣ್ಯ ದಿನ ಆಕೆಯ ಒಳೆಯ ಪೂಜೆ ಕಲಶಾರೋಹಣ ದಿವಸ ಬಹಳ ವಿಜೃಂಭಣೆಯಿಂದ ಎಲ್ಲ ದೇವರುಗಳ ಸಮ್ಮುಖದಲ್ಲಿ ನಡೆದಂತ ಕಾರ್ಯವನ್ನು ಎಲ್ಲರೂ ಕೂಡ ನೋಡಿದ್ದೀರಿ. ಹಾಗೆ ಆ ತಾಯಿಯ ಮಹಿಮೆಯು ಕೂಡ ಬಹಳ ಬಹಳ ಪ್ರತಿಷ್ಠೆಯಾಗಿದೆ. ಈ ಮುಂದಿನ ಒಳೆಯ ಪೂಜೆಯನ್ನು ಕೂಡ ಆ ಜಗನ್ಮಾತೆಯು ಸುಗಮವಾಗಿ ನಡೆಸಿಕೊಡಲೆಂದು ತಾಯಿ ಬನಶಂಕರಿಯಲ್ಲಿ ಶಿರಶಾಸ್ತ್ರವನ್ನು ಪ್ರಣಾಮಗಳನ್ನು ಅರ್ಪಿಸುತ್ತಾ ಬೇಡಿಕೊಳ್ಳುತ್ತೇನೆ. ಭಕ್ತರ.
ತುಂಬ ಹೃದಯ ಧನ್ಯವಾದಗಳು ನಿಮ್ಗೆ. ಕೇಳ್ತಾ ಇದ್ರೆ ಮೈಯೆಲ್ಲ ರೋಮಾಂಚನವಾಯ್ತು. ನಿಮ್ಗೆ ಧನ್ಯವಾದಗಳು. Thank you, thank you. ನಿಮ್ಗೂ ಕೂಡ, ನಿಮ್ಗೂ ಕೂಡ.